ನಿನ್ನೆ sandalwood ನ ದೊಡ್ಡ ದೊಡ್ಡ ಸ್ಟಾರ್ಗಳ ಮನೆ ಮೇಲೆ IT raid ಆಗಿದೆ. ಇನ್ನು ಇದರ ಜೊತೆಗೆ ನಿರ್ಮಾಪಕರ ಮನೆಗಳ ಮೇಲೆ ಕೂಡ ರೈಡ್ ಆಗಿದೆ. ಯಾರ ಮನೆಯಲ್ಲಿ ಎಷ್ಟು ಹಣ ಸಿಕ್ಕಿದೆ ಮತ್ತು ಎಷ್ಟು ಆಸ್ತಿ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀವಿ. ನಿನ್ನೆ ಕನ್ನಡದ ನಟರಾದ ರಾಕಿಂಗ್ ಸ್ಟಾರ್ ಯಶ್, ಪುನೀತ್ ರಾಜ್ಕುಮಾರ್, ಕಿಚ್ಚ ಸುದೀಪ್ ಮತ್ತು ಶಿವರಾಜ್ ಕುಮಾರ್ ಅವರ ಮನೆಯ ಮೇಲೆ ರೈಡ್ ಆಗಿದೆ. ಇನ್ನು ಇದರ ಜೊತೆಗೆ ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್, ಕೆಜಿಎಫ್ ನಿರ್ಮಾಪಕರಾದ ವಿಜಯ್ ಕಿರಂದೂರ್ ಹಾಗೂ the villain ನಿರ್ಮಾಪಕರಾದ ಮನೋಹರ್ ಅವರ ಮನೆಗಳ ಮೇಲೆ ಕೂಡ ರೈಡ್ ಮಾಡಲಾಗಿದೆ. ಇನ್ನು ರಾಕ್ಲೈನ್ ವೆಂಕಟೇಶ್ ಅವರ ಮಕ್ಕಳಾದ ಅಭಿಷೇಕ್ ಮತ್ತು ಯತೀಶ್ ಅವರ ಹೆಸರಿನಲ್ಲಿ 100 ಕೋಟಿ ಆಸ್ತಿ ಪತ್ತೆಯಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಇದರ ಜೊತೆಗೆ ರಾಕ್ಲೈನ್ ಒಡೆತನದ ಹಿಲ್ ರಾಕ್ ದಾಳಿ ನಡೆದಿದೆ. ಇನ್ನು ಇದರ ಜೊತೆಗೆ ಪುನೀತ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವರ ಮನೆಯಲ್ಲಿ ಕೂಡ ತುಂಬಾ ಚಿನ್ನ ಸಿಕ್ಕಿದೆ ಎಂದು ಮಾಹಿತಿಗಳಿಂದ ತಿಳಿದು ಬಂದಿದೆ. ಚಿನ್ನಗಳ ಮೌಲ್ಯ ಇನ್ನೂ ಪರಿಶೀಲನೆ ಆಗಿಲ್ಲ. ಇನ್ನು ಯಶ್ ಅವರ ಮಾವನಾದ ಅಂದ್ರೆ ರಾಧಿಕಾ ಪಂಡಿತ್ ಅವರ ತಂದೆಯ ಮೇಲೆ ಕೂಡ ವಿಚಾರಣೆ ನಡೆಯುತ್ತಿದೆ. ಇನ್ನು ಯಶ್ ಅವರ ಮನೆಯಲ್ಲಿ ಬೆನ್ಸ್ ಕಾರ್ ಮತ್ತು ಬಂದ ಗಿಫ್ಟ್ಗಳ ದಾಖಲೆಯನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಇನ್ನು ಕಿಚ್ಚ ಸುದೀಪ್ ಅವರ ಮನೆಯಲ್ಲಿ ಸಿಕ್ಕ ಚಿಕ್ಕ ಆಸ್ತಿ ಮತ್ತು ಹಣದ ಬಗ್ಗೆ ಪರಿಶೀಲನೆ ನಡೆಯುತ್ತಿದೆ. ಒಟ್ಟು ಎಷ್ಟು ಸಿಕ್ಕಿದೆ ಅನ್ನುವ ಸಂಪೂರ್ಣ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಇನ್ನು sandalwood ನ ನಟರಾದ ಯಶ್ ಮತ್ತು ಸುದೀಪ್ ಅವರ ಹೇಳುತ್ತಿರುವುದು ಏನು ಅಂದ್ರೆ, ಎಲ್ಲ ಹಣ ಮತ್ತು ಆಸ್ತಿ ಸಿಕ್ಕಿರೋದು ಅದು ಕಷ್ಟಪಟ್ಟು ದುಡ್ದಿರೋದು, ಯಾವುದು ಅಕ್ರಮ ಆಸ್ತಿ ಅಲ್ಲ, ಅದಕ್ಕಾಗಿ ನಾವು ಭಯಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಏನೇ ಆಗ್ಲಿ ಇಡೀ sandalwood ಇದಕ್ಕೆ ಬೆಚ್ಚಿ ಬಿದ್ದಿದೆ. ನಿಮ್ಮ ಪ್ರಕಾರ ನಟರ ಮನೆಗಳ ಮೇಲೆ IT ದಾಳಿ ನಡೆದಿರೋದು ಸರಿನಾ ಅಥವಾ ತಪ್ಪು ಅನ್ನೋದನ್ನ ನಮಗೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.